ಗ್ರಾಮೀಣ ಭಾಗದ ಜನರಿಗೆ ಕಡಿಮೆ ದರದಲ್ಲಿ ಉತ್ತಮ ಆರೋಗ್ಯ ಸೇವೆ ನೀಡುವ ಉದ್ದೇಶದಿಂದ ಪಾಂಡವಪುರ ಪಟ್ಟಣದ ಮೈಸೂರು ರಸ್ತೆಯ ಬನ್ನಾರಿ ಅಮ್ಮನ ದೇವಾಲಯದ ಎದುರು ಕೆವಿಸಿ ಸೂಪರ್ ಸ್ಪೆಷಲಿಸ್ಟ್ ಆಸ್ಪತ್ರೆ ಫೆಬ್ರವರಿ 1ರಂದು ಲೋಕಾರ್ಪಣೆಗೆ ಸಜ್ಜಾಗಿದೆ. ಅವಿನಾಶ್ ಅವರ ತಂದೆಯ ಆಸೆಯಂತೆ ತಾಲೂಕಿನಲ್ಲಿ ಆಸ್ಪತ್ರೆ ಸ್ಥಾಪಿಸುವ ಸಂಕಲ್ಪದಿಂದ ಕೆವಿಎಸ್ ಸಂಸ್ಥೆಯೊಂದಿಗೆ ಸಮಾಲೋಚನೆ ನಡೆಸಿ ಸುಸಜ್ಜಿತ ಕಟ್ಟಡದಲ್ಲಿ ಆಸ್ಪತ್ರೆಯನ್ನು ಆರಂಭಿಸಲಾಗುತ್ತಿದೆ. ಉದ್ಘಾಟನಾ ಸಮಾರಂಭಕ್ಕೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹಾಗೂ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಲಿದ್ದಾರೆ. ಈ ಕುರಿತು ಮಾತನಾಡಿದ ಡಾಕ್ಟರ್ ಚೇತನ್ ರವರು, ಮೈಸೂರಿನಲ್ಲಿ ಹಲವು ವರ್ಷಗಳಿಂದ ಕೆವಿಸಿ ಆಸ್ಪತ್ರೆ ಉತ್ತಮ ಸೇವೆ ನೀಡಿ ಸಾರ್ವಜನಿಕರ ಮೆಚ್ಚುಗೆ ಗಳಿಸಿದೆ. ಅದೇ ಮಾದರಿಯಲ್ಲಿ ಪಾಂಡವಪುರದಲ್ಲಿ ಎರಡನೇ ಶಾಖೆ ಆರಂಭವಾಗುತ್ತಿದ್ದು, ಈ ಭಾಗದ ಜನರು ಆರೋಗ್ಯ ಸಮಸ್ಯೆ ಎದುರಾದಾಗ ಮೈಸೂರು ಅಥವಾ ಮಂಡ್ಯಕ್ಕೆ ತೆರಳಬೇಕಾದ ಅನಿವಾರ್ಯತೆ ಕಡಿಮೆಯಾಗಲಿದೆ ಎಂದರು. ಕಳೆದ 13 ವರ್ಷಗಳ ಅನುಭವ ಹೊಂದಿರುವ ರೇಡಿಯಾಲಜಿಸ್ಟ್ ಡಾಕ್ಟರ್ ಕೆಸಿ ವೇಣುಗೋಪಾಲ್ ಸೇರಿದಂತೆ ಅನೇಕ ನುರಿತ ವೈದ್ಯರು ಸೇವೆಗೆ ಸಿದ್ಧರಾಗಿದ್ದಾರೆ ಎಂದು ತಿಳಿಸಿದರು.
ಆಕ್ಚುಲಿ ಹೆಮ್ಮೆ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇದು ಫಸ್ಟ್ ಪ್ರೆಸ್ ಮೀಟು ನಮ್ಮ ಪಾಂಡವಪುರದಲ್ಲಿ. ನಮ್ಮ ಕೆಇಸಿ ಗ್ರೂಪ್ ಆಫ್ ಹಾಸ್ಪಿಟಲ್ ಅಂಗವಾಗಿ ಲಕ್ಷ್ಮಿ ಆಸ್ಪತ್ರೆ ಈ ಪಾಂಡವಪುರದಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಉದ್ಘಾಟನೆಯನ್ನ ಫೆಬ್ರವರಿ 1ನೇ ತಾರೀಕು ನಾವು ರೆಡಿ ಇನಾಗ್ರೇಷನ್ಗೋಸ್ಕರ ರೆಡಿಯಾಗಿದೆ. ಸೊ ಇದೊಂದು ಆಸ್ಪತ್ರೆ ಅಂತ ನಾನು ಖಂಡಿತ ಆಸ್ಪತ್ರೆ ಕಟ್ಟಡ ಅಂತ ಖಂಡಿತ ಹೇಳಲ್ಲ. ಇದು ಆಲ್ಮೋಸ್ಟ್ ಪಾಂಡವಪುರ ಮತ್ತು ಸುತ್ತಮುತ್ತಲಿನ ಗ್ರಾಮದ ಒಂದು ಜನರ ಆರೋಗ್ಯದ ಭರವಸೆ. ಇದು ಹೇಗೆ ಇನಿಷಿಯಲ್ ಸ್ಟಾರ್ಟ್ ಆಯ್ತು ಅನ್ನೋಕ್ಕೆ ಒಂದು ಕ್ಯೂರಿಯಾಸಿಟಿಯಾಗಿ ಹೇಳ್ತೀನಿ. ನಿಮ್ಗೆ ತಿಳಿದಿರೋ ಹಾಗೆ ನಮ್ಮ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಅವರು ಮತ್ತು ಪುಟ್ಟರಾಜಣ್ಣ ಅವರು ಹಾಗೂ ರೈತ ಸಂಘದವರು ಇವರೆಲ್ಲರೂ ಕೂಡ ನಮ್ಮ ಮುಖ್ಯ ಚೇರ್ಮನ್ ಆದ ಕೆ.ವಿ. ಚೆನ್ನಯ್ಯ ಅವರು ಇದೇ ಜಿಲ್ಲೆಯ ವ್ಯಕ್ತಿಯಾಗಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ KRS ಮೂಲದ ವ್ಯಕ್ತಿಯವರು. ಹೀಗೆ ಮಾತಾಡ್ಬೇಕಾದ್ರೆ ಅವರೆಲ್ಲ ಡಿಸ್ಕಷನ್ ಆದಾಗ, ನೀವು ನಮ್ಮ ಊರವರೇ ಆಗಿದ್ದೀರಾ, ನಮ್ಮ ಊರುಗಳಿಗೆ, ನಮ್ಮ ಜನಗಳಿಗೆ, ನಮ್ಮ ಗ್ರಾಮದೊಳಗೆ ಎಲ್ಲರಿಗೂ ಕೂಡ ಬರೀ ಮೈಸೂರು ಮಾತ್ರ ಸರ್ವಿಸ್ ಇದೆ, ಬಟ್ ನಮ್ಮ ಪಾಂಡವಪುರ ಇಲ್ಲಿರೋರ್ಗು ಕೂಡ ನೀವು ಯಾಕೆ ನೀವು ಒಂದು ಕಾಂಟ್ರಿಬ್ಯೂಷನ್ ಸೇವೆ ಮನೋಭಾವ ನೀವು ರೂಢಿಸ್ಕೋಬಾರ್ದು ಅನ್ನೋ ಕಾರಣ ಕೇಳಿದ್ರು. ಸೊ ಖಂಡಿತ ಇಮಿಡಿಯೇಟ್ ಆಗಿ ಅವರು ಮತ್ತು ಲಕ್ಷ್ಮಮ್ಮ ಅವರು ಬಹಳ ಒಂದು ಕನಸು ಕೂಡ ಆಗಿತ್ತು ಇಲ್ಲಿ ಪಾಂಡವಪುರದಲ್ಲಿ ಒಂದು ಸುಸಜ್ಜಿತವಾದ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡ್ಬೇಕಂತ. ಅದಕ್ಕೆ ಸಹಾಯವಾಗಿ ಈ ಬಿಲ್ಡಿಂಗ್ ಓನರ್ ಆದ ಕಮಲಮ್ಮ ಮತ್ತು ನಿಂಗೇಗೌಡರು, ಇದು ನಿಮ್ಗೆ ಗೊತ್ತಿದೆ ಅನ್ಸುತ್ತೆ, NG complex ಅಂತ ಹೇಳ್ತಾರೆ. ಸೊ ಇವರ ಆಶಯ ಆಗಿತ್ತು ಕೂಡ, ಅವ್ರ ಕುಟುಂಬದ ಅವ್ರ ಮಗ ಕೂಡ ತುಂಬಾನೇ ಎಷ್ಟೋ ಸರಿ ಬಂದು ಹೇಳಿದ್ರು. ಸೊ ಅದೇ ಒಂದು ಗಿಡದ ಮುಖಾಂತರ ಹೇಗೆ ಅದು ಚಿಗುರಿಂದ ಸ್ಟಾರ್ಟ್ ಆಯ್ತು ಕನಸು, ಇವತ್ತು ಸಾಕಾರ ಆಗಕ್ಕೆ ಎಲ್ಲ ರೆಡಿಯಾಗಿ ನಿಂತಿದೆ. ಸೊ ಮೊದಲನೇದಾಗಿ ಒಂದು ನಿಮ್ಗೆ ಗೊತ್ತಿರೋ ಹಾಗೆ ಪಾಂಡವಪುರ ಇದು ಬರೀ ಒಂದು ಹಳ್ಳಿ ಅಂತ ನಾನು ಹೇಳಕ್ ಹೋಗಲ್ಲ. ದೇಶಕ್ಕೆ ಹೇಗೆ ರೈತ ಮುಖ್ಯ, ಅದೇ ರೀತಿ ಕೃಷಿ ಪ್ರಧಾನ ಪ್ರದೇಶ ಅಂತ ಹೇಳಿದ್ರೆ ಇವತ್ತು ಮಂಡ್ಯ ಅಂತ ಹೇಳ್ತೀವಿ. ಮಂಡ್ಯದಲ್ಲಿ ಒಂದು ಹೈಲೈಟ್ ಆಗಿರೋ ಒಂದು ಇಂಪಾರ್ಟೆಂಟ್ ಅಂತ ಪ್ರತಿಯೊಂದಕ್ಕೂ ಇರ್ಬೋದು, ನಿಮ್ಗೆ ತಿಳಿದಿರೋ ಹಾಗೆ. ಸೊ ಕೃಷಿ ಮೋಸ್ಟ್ ಆಫ್ ದೆಮ್ ಎಲ್ಲರೂ ಇಲ್ಲಿ ಕೃಷಿಗೆ ಅವಲಂಬಿತ ಆಗಿದ್ದಾರೆ. ನನ್ನ ಪ್ರಕಾರ ಮೋರ್ ದನ್ 80% ಆಫ್ the ಕುಟುಂಬಗಳು ಇವತ್ತು ಕೃಷಿ ಆಧಾರಿತವಾಗಿದೆ ಇಲ್ಲಿ. ಅದ್ರ ತಕ್ಕಂತೆ ಒಂದು ಇಲ್ಲಿ ಸಾಂಸ್ಕೃತಿಕವಾಗಿರ್ಬೋದು, ಹಾಗೆ ಸಹಬಾಳ್ವೆ ಇರ್ಬೋದು, ಪ್ರತಿಯೊಂದು ಮೂರು ರಿಲಿಜನ್ ನಮ್ಮ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇರೋ ಒಂದು ದೇಶ, ಒಂದು ಗ್ರಾಮ, ಒಂದು ಟೌನ್ ಅಂತ ಹೇಳಿ ಬಹಳ ಇಷ್ಟಪಡ್ತೀನಿ ನಾನು. ಸೊ ಇದಕ್ಕೆ ಮೇಜರ್ ಆಗಿ ಬೇಕಾಗಿರೋ ಕೃಷಿ ಕೆಲಸದಲ್ಲಿ ನಿಮಗೆ ತಿಳಿದಿದೆ, ಜಾಸ್ತಿ ರೋಡಲ್ಲಿ ಆಕ್ಸಿಡೆಂಟ್ಸ್ ಇರ್ಬೋದು, ಮತ್ತೆ ಬೆನ್ನು ಮೂಳೆ, ಮಂಡಿ, ಇವತ್ತು ಎಲ್ಲ ರೈತರುಗಳಿಗೆ ಮೇಜರ್ ಸಮಸ್ಯೆಗಳು ಅದೇ ಆಗ್ತಾ ಇದೆ. ಸೊ ಈ ಎಲ್ಲರೂ ಕೂಡ ಡಿಪೆಂಡ್ ಆಗಿದ್ದು ಎಲ್ಲಿತ್ತು ನಿಮ್ಗೆ ಗೊತ್ತಿರೋ ಹಾಗೇನೆ, ಇಲ್ದಾರೆ ಮೈಸೂರಿಗೆ ಹೋಗ್ಬೇಕು ನಿಯರೆಸ್ಟ್, ಅಥವಾ ಮೈಸೂರು ಸಿಗ್ಲಿಲ್ಲ ಅಂತಂದ್ರೆ ಮಂಡ್ಯ ಮತ್ತೆ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಸೊ ಈ ಒಂದು ಇದಕ್ಕೋಸ್ಕರನೇ ಇಲ್ಲೇ ಒಂದು ಲೋಕಲ್ ಸರ್ವಿಸ್ ಆಗಿ ಪ್ರತಿಯೊಬ್ಬರಿಗೂ ಅನುಕೂಲ ಆದಾಗ ಎಷ್ಟು ನಮ್ಮ ರೈತರುಗಳಿಗೆ ಅನುಕೂಲ ಆಗುತ್ತೆ ಅಂದ್ರೆ ಮೇನ್ ಇಂಟೆನ್ಷನ್ ಇದನ್ನೇ ಹಾಸ್ಪಿಟಲ್ ಓಪನ್ ಮಾಡ್ಲಿಕ್ಕೆ ನಾವು ಪ್ಲಾನ್ ಮಾಡಿದ್ವಿ. ಸೊ ಇದು ಹಾಸ್ಪಿಟಲ್ ಈಗ ಸದ್ಯಕ್ಕೆ ಈಗ 50 ಒಂದು ಹಾಸಿಗೆಗಳ ಕೆಪಾಸಿಟಿ ಇದೆ. ಅಪ್ ಟು 50 ಬೆಡ್ ಹಾಸ್ಪಿಟಲ್ ನಮ್ಮ ಕೆಪಾಸಿಟಿ ಇರೋದ್ರಿಂದ 24 ಗಂಟೆ ಕೂಡ ತುರ್ತು ಚಿಕಿತ್ಸೆ ರೆಡಿ ಇರುತ್ತೆ ಇಲ್ಲಿ. ಸೊ ಸದ್ಯಕ್ಕೆ ಮೇಜರ್ ಬೇಕಾಗಿದ್ದಲ್ಲಿ ನಿಮ್ಗೆ ತಿಳಿದಿರೋ ಹಾಗೆ ಸ್ವಲ್ಪ ಲಿಮಿಟೇಷನ್ಸ್ ಇತ್ತು ನಮ್ಮ ಪಾಂಡವಪುರದಲ್ಲಿ. ಅದಕ್ಕಿಂತ ಹೆಚ್ಚಾಗಿ ಆಂಬುಲೆನ್ಸ್ ಡೆಡಿಕೇಟೆಡ್ ಇರುತ್ತೆ 24/7, ICU care ಕೂಡ ಇದೆ, ಟ್ರಾಮಾ ಕೇರ್ ಮೇಜರ್ಲಿ ನಿಮ್ಗೆ ಗೊತ್ತಿದೆ, ಆಕ್ಸಿಡೆಂಟ್ ಆದಾಗ ತಲೆ, ಮೂಳೆ, ಬೆನ್ನು ಇದಕ್ಕೆಲ್ಲ ಸಡನ್ ಆಗಿ ಟ್ರೀಟ್ಮೆಂಟ್ ಕೇಳಕ್ಕೆ ಎಲ್ಲರೂ ಕೂಡ KR hospital depend ಇರ್ಬೋದಿತ್ತು, ಅಥವಾ ಮೈಸೂರಿಗೆ ಹೋಗ್ಬೇಕು ನಿಯರೆಸ್ಟ್ ಒನ್, ಇಲ್ಲ ಮಂಡ್ಯಗೆ ಹೋಗ್ಬೇಕಾಗಿತ್ತು. ಈ ಜಂಜುಳಿ ಮತ್ತೆ ನಿಮ್ಗೆ ಗೊತ್ತಿರೋ ಹಾಗೇನೆ ಇಲ್ಲೇನೆ ಈ ಒಂದು ಎಲ್ಲಾ ವ್ಯವಸ್ಥೆಗಳು ಕೂಡ ಅತ್ಯಾಧುನಿಕ ಆಪರೇಷನ್ ಥಿಯೇಟರ್ ಕೂಡ ಇಲ್ಲಿ ಸಿದ್ಧವಾಗಿದೆ. ಮತ್ತೆ ನಿಮ್ಗೆ ಗೊತ್ತಿದ್ದ ಹಾಗೇನೆ ಅಪಘಾತ ಆದ್ರೆ ಗೋಲ್ಡನ್ ಅವರ್ ಒಳಗಡೆ ಒಂದು ಚಿಕಿತ್ಸೆನ ಕೊಡ್ಬೇಕಾಗಿರುತ್ತೆ. ಆ ಒಂದು ಗುರಿಯೇ ನಮ್ದಾಗಿದೆ. ಇಲ್ಲಿ ಯಾವುದೇ ಆಕ್ಸಿಡೆಂಟ್ ಆಗ್ತದೆ, ಇಮಿಡಿಯೇಟ್ ಆಗಿ ಯಾವಾಗ ಟ್ರೀಟ್ಮೆಂಟ್ ಬರುತ್ತೆ, ಆ ವ್ಯಕ್ತಿ ಒಂದು ಪ್ರಾಣ ಉಳಿಬೇಕನ್ನೋ ಕಾರಣಕ್ಕೋಸ್ಕರನೇ ಈ ಒಂದು 24/7 ಫೆಸಿಲಿಟಿನ ನಾವು ಕೊಡ್ತಾ ಇದೀವಿ ಇಲ್ಲಿ. ಇಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಸಾಮಾನ್ಯ ವೈದ್ಯಕೀಯ ಬೇಸಿಕ್ ಜನರಲ್ ಇಂದ ಸ್ಟಾರ್ಟ್ ಮಾಡಿ ಸೂಪರ್ ಸ್ಪೆಷಾಲಿಟಿ ಚಿಕಿತ್ಸೆಗಳು, ಅಸ್ಥಿ ಮತ್ತು ಬೆನ್ನುಮೂಳೆ ತಜ್ಞರಾದ ನಮ್ಮ ಡಾಕ್ಟರ್ ನದೀಶ್ ಅವರು, ಪ್ರಸೂತಿ ಮತ್ತು ಸ್ತ್ರೀರೋಗ ಇದು ಕೂಡ ನಮ್ಮ ಹಾಸ್ಪಿಟಲ್ ಇಂದ ಬರ್ತಾ ಇದ್ದಾರೆ. ಅವರು ಎಲ್ಲ ಇಲ್ಲಿಗೆ ಡೆಡಿಕೇಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನಿಮ್ಗೆ ಗೊತ್ತಿರೋ ಹಾಗೆ ಮಕ್ಕಳ ಮತ್ತು ನವಜಾತ ಶಿಶು ಆರೈಕೆ ಬಹಳ ಹಿಂದುಳಿದಿದ್ದೀವಿ ನಾವಿಲ್ಲಿ. ಇದಕ್ಕೋಸ್ಕರ ಮೇಜರ್ ಇದಕ್ಕೋಸ್ಕರ ಇವೆಲ್ಲ ಒಂದು ಥಿಂಕ್ ಕನ್ಸಿಡರೇಷನ್ ಮಾಡಿ ಎಲ್ಲಾ ಫೆಸಿಲಿಟಿ ಕೊಡ್ಬೇಕಂತಾನೆ ನಾವು ಮಾಡಿದ್ವು. ಅನಸ್ತೇಷಿಯಾ ಕೂಡ ಇರಲ್ಲ ಎಮರ್ಜೆನ್ಸಿ ಸರ್ಜರಿ ಮಾಡ್ಬೇಕಾದ್ರೆ, ಆದ್ರೆ ನಾವು ಕೂಡ ಕೊಡ್ತಾ ಇದೀವಿ ಇಲ್ಲಿ. ಕ್ರಿಟಿಕಲ್ ಕೇರ್ ಕೂಡ ರೆಡಿ ಆಗಿದೆ, ಪರಿಪೂರ್ಣವಾಗಿ ಕಾರ್ಯನಿರ್ವಹಿಸುತ್ತೆ ಇಲ್ಲಿ. ಸೊ ಅದ್ರ ಜೊತೆಗೆ ಗ್ಯಾಸ್ಟ್ರೋಎಂಟ್ರಾಲಜಿ ಈಗ ಎಲ್ಲರಿಗೂ ಮೋಸ್ಟ್ಲಿ ಮೇಜರ್ಲಿ ಅದು ಕೂಡ ಕಾಂಟ್ರಿಬ್ಯೂಷನ್ ಇದೆ. ಡಾಕ್ಟರ್ ದೀಪಕ್ ಗೌಡ ಅಂತ ಮೈಸೂರು ಫೇಮಸ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್, ಅವರು ಕೂಡ ಇಲ್ಲಿ ಬಂದು ಅವೈಲಬಿಲಿಟಿ ಇರ್ತಾರೆ. ಮತ್ತು ಆಂಕಾಲಜಿ, ಪಲ್ಮನಾಲಜಿ, ಶಸ್ತ್ರಚಿಕಿತ್ಸೆ ಅಂತ ಸೂಪರ್ ಸ್ಪೆಷಾಲಿಟಿ ಸೇವೆಗಳನ್ನು ಕೂಡ ನಾವು ಪಾಂಡವಪುರದಲ್ಲಿ ತರ್ತಾ ಇದ್ವಿ. ಡಯಾಗ್ನೋಸ್ಟಿಕ್ ಸೌಲಭ್ಯಕ್ಕೆ ಬಂದಾಗ ನಿಮ್ಗೆ ಗೊತ್ತಿರ್ಬೋದು, ಮಿನಿಮಲ್ ಇತ್ತು, ಬೇರ್ ಮಿನಿಮಲ್ ಇತ್ತು, ಎಲ್ಲರೂ ಕೂಡ ಮಂಡ್ಯ ಮತ್ತು ಮೈಸೂರು ಡಿಪೆಂಡೆನ್ಸಿನೇ. ಬಟ್ ಇಲ್ಲಿ ನಾವು ಆಗ್ಲೇ digital x-ray, lab test, echo, ECG, TMT ಎಲ್ಲಾ ಸೌಲಭ್ಯಗಳು ಕೂಡ ನಮ್ಮ ಹಾಸ್ಪಿಟಲ್ ಇರುತ್ತೆ. ಮತ್ತೆ MRI, CT scan ಅಂತ ಅದಕ್ಕೆ ಅಲ್ಟ್ರಾಸೌಂಡ್ಗಳಿಗೆ ನಾವೇ ಉಚಿತವಾಗಿ ಆಂಬ್ಯುಲೆನ್ಸ್ ಮುಖಾಂತರ ನಮ್ಮ KVC diagnostic ಅಲ್ಲಿ ಕಳಿಸ್ಕೊಟ್ಟು ಟ್ರೀಟ್ಮೆಂಟ್ ಇದು ಡಯಾಗ್ನೋಸ್ಟಿಕ್ ಕೂಡ ನಾವು ಮಾಡ್ಕೊಡಕ್ಕೆ ರೆಡಿ ಇದ್ದೀವಿ. ನಾವು ಕೂಡ 26-27 ಮುಂದಿನ ಒಂದು ಹಣಕಾಸಿನ ವರ್ಷದಲ್ಲಿ ಇದು ಕೂಡ ಇಲ್ಲೇ ಸ್ಟಾರ್ಟ್ ಮಾಡ್ಬೇಕನ್ನೋ ಒಂದು ಗುರಿ ಇದೆ. ಹೇಗೆ ಬೇಸ್ಡ್ ಆನ್ ಗ್ರೋ ಅಂದ್ರೆ ಹೇಗೆ ನಾವು ಬೆಳವಣಿಗೆ ಆಗ್ತೀವಿ ಅದ್ರ ತಕ್ಕಂತೆ ನಮ್ಮ ಪಾಂಡವಪುರ ಜನತೆಗೆ ಹೇಗೆ ರಿಕ್ವೈರ್ಮೆಂಟ್ ಇರುತ್ತೆ ಪ್ರತಿಯೊಂದು ಕೂಡ ನಾವಿಲ್ಲಿ ಸರ್ವಿಸ್ ನ ಕೊಡ್ಬೇಕು ಅಂತ ನಾವು ಸಿದ್ಧರಾಗಿದ್ದೀವಿ. ನಿಮ್ಗೆ ಗೊತ್ತಿರ್ಬೋದು, ಈಗ ಆಲ್ಮೋಸ್ಟ್ ಇವತ್ತಿನ ದಿವಸ ಹಾಸ್ಪಿಟಲ್ ಕೇರ್ ಅಂತಂದ್ರೆ ತುಂಬಾ ದುಬಾರಿ ಆಗಿದೆ. ಬಟ್ ನಮ್ಮ ಆಸ್ಪತ್ರೆಯಲ್ಲಿ ಈಗ ಮೊದಲನೇದಾಗಿ ನಮ್ಮ KVCಲಿ ಪ್ರತಿಯೊಂದು ಗೌರ್ಮೆಂಟ್ ಸ್ಕೀಮ್ಗಳು, ಆಯುಷ್ಮಾನ್ ಭಾರತ್ ಇರ್ಬೋದು, ಆರೋಗ್ಯ ಕರ್ನಾಟಕ ಇರ್ಬೋದು, BPL ಇರ್ಬೋದು, ಯಶಸ್ವಿನಿ ಇರ್ಬೋದು, ಜ್ಯೋತಿ ಸಂಜೀವಿನಿ, ESI ಎಲ್ಲಾ ಫೆಸಿಲಿಟಿ ಅಲ್ಲಿದೆ. ಅದೇ ರೀತಿ ಇಲ್ಲೂ ಕೂಡ ಪ್ರತಿಯೊಂದು government scheme, private insurance scheme tie up ಮಾಡ್ಕೊಂಡು ನಾವು ನಮ್ಮ ರೈತರಿಗೆ, ಬಡ ಜರ್ಗದ ಬಡ ಮತ್ತು ಮಧ್ಯಮ ವರ್ಗದವರಿಗೆ ಕೈಗೆಟುಕುವ ಒಂದು ದರದಲ್ಲಿ ಚಿಕಿತ್ಸೆ ಕೊಡ್ಬೇಕಂತ ನಾವು ರೆಡಿಯಾಗಿದ್ದೀವಿ. ಸೊ ಈಗ ನಿಮ್ಗೆ ಹೇಳಿದಾಗೆ ಪ್ರೈವೇಟ್ ಪ್ರಮುಖವಾದ ಕಾರ್ಪೊರೇಟ್ ಇನ್ಶೂರೆನ್ಸ್ಗಳು ಕೂಡ ಟೈಅಪ್ ಮುಂದುವರೆದಿದೆ. ನಾವು ಇನ್ನು ಕೆಲವೇ ವಾರ ಅಥವಾ ತಿಂಗಳುಗಳಲ್ಲಿ ಅದು ಕೂಡ ಟೈಅಪ್ ರೆಡಿ ಆಗಿರುತ್ತೆ. ಈಗ ಮೊದಲು ಅದೇ ನಾನು ಹೇಳ್ದಂಗೆ ನಿಮಗೆ ಹಣದ ಕೊರತೆ ಇವತ್ತು ತುಂಬಾ ಎಲ್ಲರಿಗೂ ಇದ್ದೇ ಇದೆ. ಯಾಕಂದ್ರೆ ರೈತ ವರ್ಗ ಅಂತಂದ್ರೆ ಸಡನ್ ಆಗಿ ಇಮಿಡಿಯೇಟ್ ಆಗಿ ಯಾರು ಕ್ಯಾಶ್ ಇಟ್ಕೊಂಡಿರೋದಿಲ್ಲ, ಅಥವಾ ಎಲ್ಲವೂ ಕೂಡ ಪಾಪ ಒಂದು ಇಯರ್ಲಿ ಎರಡು ಸರಿ ಇರುತ್ತೆ, ಬೆಳೆ ತಕ್ಕ ತಕ್ಷಣ ನಮ್ ದುಡ್ಡು ಇರುತ್ತೆ, ಅದರಲ್ಲೂ ಸ್ವಲ್ಪ ಹಣ ಉಳಿಕೆ ಮಾಡ್ಕೊಂಡ್ ಮಾಡ್ಬೇಕಾಗುತ್ತೆ. ಚಿಕಿತ್ಸೆ ಎಲ್ಲಾ ಕಡೆ ದುಬಾರಿ ಆಗ್ತಾ ಇರೋದ್ರಿಂದ ನಾವು ಯಾರಿಗೂ ತೊಂದರೆ ಆಗ್ಬಾರ್ದು, ಯಾರು ಚಿಕಿತ್ಸೆಯಿಂದ ತಪ್ಪಿಸ್ಕೊಳ್ಬಾರ್ದು ಅನ್ನೋ ಕಾರಣದಿಂದಲೇ ನಾವು ಬಡವರು, ಮಧ್ಯಮ ವರ್ಗ, ಮೊದಲನೇದಾಗಿ ನಮ್ಮ ದೇಶದ ಬೆನ್ನೆಲುಬು ರೈತರಿಗೆ ಸಮಾನ ಗೌರವ, ಸಮಾನ ಗುಣಮಟ್ಟದ ಚಿಕಿತ್ಸೆ ನೀಡಬೇಕಾಗಿರೋದೇ ನಮ್ಮ ಲಕ್ಷ್ಮೀ ಹಾಸ್ಪಿಟಲ್ ಮತ್ತು ಕೆವಿಸಿ ಗ್ರೂಪ್ನ ಧ್ಯೇಯ ಆಗಿದೆ. ಲಕ್ಷ್ಮೀ ಆಸ್ಪತ್ರೆಗೆ ಎಸ್ಪೆಷಲಿ ಎಲ್ಲಾ ಸಮುದಾಯ ಕೂಡ ನಮಗೆ ಸಹಕಾರ ನೀಡಿದೆ. ಯಾವುದೇ ಒಂದು ಪರ್ಟಿಕ್ಯುಲರ್ ಸಮುದಾಯ ಅಂತಲ್ಲ, ಪ್ರತಿಯೊಂದು ಸಮುದಾಯ, ಪ್ರತಿಯೊಂದು ಧರ್ಮದವರು ಕೂಡ ಅವ್ರಿಗೋಸ್ಕರ, ಏಳಿಗೆಗೋಸ್ಕರ ಮತ್ತು ಮೋರೋವರ್ ಅವರ ರಿಕ್ವೈರ್ಮೆಂಟ್, ಅವರ ಹೆಲ್ತ್ಗೋಸ್ಕರ ನಾವು ಡೆಡಿಕೇಟ್ ಆಗಿ ವರ್ಕ್ ಮಾಡ್ತಾ ಇದೀವಿ. ಉಚಿತ ವೈದ್ಯಕೀಯ ಶಿಬಿರಗಳನ್ನ ಆಲ್ರೆಡಿ ಸ್ಟಾರ್ಟ್ ಮಾಡಿ ರೆಡಿ ಮಾಡಿದೀವಿ. ಆಲ್ರೆಡಿ ಒಂದು 3-4 ಕಂಡಕ್ಟ್ ಮಾಡಿದೀವಿ. ಪೊಲೀಸ್ ಸ್ಟೇಷನ್ಸ್ ಇರ್ಬೋದು ಅಥವಾ ನಮ್ಮ ರೈತ ಸಂಘಗಳೆಲ್ಲ ಇರ್ಬೋದು, ಅದು ಇನ್ಮೇಲೆ ಕಂಟಿನ್ಯೂಸ್ ಆಗಿ ರನ್ ಆಗ್ತಾನೆ ಇರುತ್ತೆ. ಉಚಿತ ವೈದ್ಯಕೀಯ ಶಿಬಿರಗಳು, ಆರೋಗ್ಯ ಜಾಗೃತಿ ಕೂಡ ನಾವು ಮಾಡ್ತಾ ಇದೀವಿ. ಈಗ ವರ್ಲ್ಡ್ ಹೆಲ್ತ್ ಡೇ ಇರ್ಬೋದು, ವುಮನ್ಸ್ ಡೇ ಇರ್ಬೋದು, ಸ್ಪೆಸಿಫಿಕ್ ಆಗಿ ಆ ಒಂದು ಇದಕ್ಕೆ ನಾವು ಆರೋಗ್ಯ ಒಂದು ಜಾಗೃತಿ ಕಾರ್ಯಕ್ರಮಗಳ ರೋಡಲ್ಲಿ ಇರ್ಬೋದು ಅಥವಾ ಅವರ ಸ್ಕೂಲ್ಗಳಿಗೆ ಹೋಗಿ ನಾವು ಕಂಡಕ್ಟ್ ಮಾಡೋದು ಕೂಡ ರೆಡಿ ಆಗುತ್ತೆ. ಇಲ್ಲಿ ಡಯಾಬಿಟಿಸ್ ಮತ್ತು BP ತಪಾಸಣೆಗಳನ್ನ 100% ಆಲ್ರೆಡಿ ನಾವು ಕಂಡಕ್ಟ್ ಮಾಡಿ ಫ್ರೀ ಆಗಿ ಉಚಿತವಾಗಿ ನಾವು ನೀಡಿದೀವಿ. ನೀವು ನಂಬ್ತಿರೋ ಬಿಡ್ತಿರೋ, ಆಲ್ರೆಡಿ ನಾವು ಪಾಂಡವಪುರ ಜನತೆಗೆ ನಿಯರ್ಲಿ ಮೋರ್ ದನ್ 700ರಿಂದ 800 ಜನಕ್ಕೆ ಆಲ್ರೆಡಿ ನಾವು ಫ್ರೀ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಎಸ್ಪೆಷಲಿ ಬೇಸಿಕ್ ಏನಿದೆ ನಮ್ದು ಡಯಾಗ್ನೋಸ್ಟಿಕ್ ಇದು ಮಾಡಬೇಕು, ಡಯಾಬಿಟಿಸ್ ಚಿಕಿತ್ಸೆ ಏನ್ ಕೊಡ್ಬೇಕಾಗಿತ್ತು, ತಪಾಸಣೆ ಮಾಡಬೇಕಾಗಿತ್ತು, ಅದು ಆಗಿದೆ ನಮ್ಮಲ್ಲಿ. ಮತ್ತೆ ನಿರಂತರವಾಗಿ ಇದು ಖಂಡಿತ ನಡೆಯುತ್ತೆ, ಬರೀ ಹಾಸ್ಪಿಟಲ್ ಒಂದೇ ಇರೋದಿಲ್ಲ. ಈ ಒಂದು ಉಚಿತ ವೈದ್ಯಕೀಯ ಶಿಬಿರಗಳು ಎಲ್ಲೆಲ್ಲಿ ತೆಗಿಬೇಕಾಗಿದೆ, ಪ್ರತಿಯೊಂದು ಹಳ್ಳಿಗಳಿಗೂ ಕೂಡ ಹೋಗುತ್ತೆ. ನಮ್ಮ ಟೀಮ್ ಅವರು ಖಂಡಿತ ಅಲ್ಲಿ ಹೋಗಿ ನಾವು ಮಾಡೇ ಮಾಡ್ತೀವಿ. ಈ ಆಸ್ಪತ್ರೆ ಮೂಲಕ ನಾವು ಏನ್ ಹೇಳ್ತಾ ಇದೀವಿ ಅಂತಂದ್ರೆ, ನೀವು ನೋಡಿರ್ಬೋದು, ಪ್ರತಿಯೊಬ್ಬ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರೆಲ್ಲ ಪಾಂಡವಪುರದವರು. 98% ಒಂದಿಬ್ರು ಹೊರಗೆ ಮೈಸೂರಿಂದ ಇರೋದ್ ಬಿಟ್ರೆ, ನೀವು ಬೇಕಾದ್ರೆ ಅವ್ರನ್ನೇ ಕೇಳಿ, ಎಲ್ಲ ಪಾಂಡವಪುರದ ಯುವ ಜನತೆಗೆ, ಎಲ್ಲ ಯುವಕರೇ, ಯಾರೊಬ್ರು ಕೂಡ ನಾವು ಇದು ಮಾಡಿಲ್ಲ. ಯಾಕಂದ್ರೆ ಇಲ್ಲೇ ಓದಿ ಇಲ್ಲೇ ಬೆಳೆದಿರೋ ಒಂದು ಯುವಕರುಗಳಿಗೆ ನಾವು ಇಲ್ಲಿ ಫಸ್ಟ್ ಆಫ್ ಆಲ್ ಅವ್ರಿಗೆ ಉದ್ಯೋಗಾವಕಾಶನ ಕಲ್ಪಿಸಿದೀವಿ ನಾವು. ನರ್ಸು, ಟೆಕ್ನಿಷಿಯನ್ಸ್, ಸಹಾಯಕ ಸಿಬ್ಬಂದಿಗಳು 99, ನಿಮ್ಮ ಸೆಕ್ಯೂರಿಟಿ ಗಾರ್ಡಿಂದ ಡಾಕ್ಟರ್ಸ್ಗಳು ಕೂಡ ನಾವು ಇಲ್ಲಿ ಇರೋರನ್ನೇ ನಾವು ಪ್ರಿಫರ್ ಮಾಡಿ, ಯಾಕಂದ್ರೆ ಅವರು ಅನುಕೂಲ ಆಗ್ಲಿ, ಅವ್ರ ಇಂಟ್ರಾಕ್ಷನ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ. ಇನ್ನೊಂದು ವಿಶೇಷವಾಗಿ ಈಗ ಘೋಷಣೆ ಮಾಡ್ತಾ ಇದೀವಿ, ನಮ್ಮ ಡಾಕ್ಟರ್ಗಳು, ಮ್ಯಾನೇಜ್ಮೆಂಟ್ ಅವರೆಲ್ಲ ಹೇಳಿ ನಾವು ಪಾಂಡವಪುರ ಜನತೆಗೆ, ಇದು ನಮ್ಮ ಕೆ.ವಿ. ಚೆನ್ನಯ್ಯ ಅವರು ಎಲ್ಲರಿಗಿಂತ ಹೆಚ್ಚು ಪುಟ್ಟರಾಜಣ್ಣ ಮತ್ತು ದರ್ಶನ್ ಅವರೆಲ್ಲ ಮೊದಲನೇ ರಿಕ್ವೆಸ್ಟ್ ಕೇಳಿದ್ದು, ಎಲ್ಲರಿಗಿಂತ ಡಿಫ್ರೆಂಟ್ ಆಗಿ ನೀವು ಏನ್ ಮಾಡ್ತೀರಿ ಅಂತ. ನೆಕ್ಸ್ಟ್ ಒಂದು ವಾರ ಇರ್ರೆಸ್ಪೆಕ್ಟಿವ್ ಆಫ್ ಯಾವುದೇ APL card ಇರ್ಬೋದು, BPL card ಇರ್ಬೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಾಧ್ಯಮ ಮಿತ್ರರುಗಳಿಗೆ ಎಲ್ಲರಿಗೂ ನಿಮ್ಗೆ ಉಚಿತ ವೈದ್ಯಕೀಯ ಸಲಹೆಗಳನ್ನ ಕೊಡ್ತಾ ಇದೀವಿ. ಫ್ರೀ ಕನ್ಸಲ್ಟೇಷನ್ ಡೇ ಟೈಮ್ ಇರುತ್ತೆ. ಸಂಜೆ ಟೈಮಲ್ಲಿ 4ರಿಂದ 7 ಗಂಟೆಗೆ ಸ್ಪೆಷಲಿ ನಾನು ಹೇಳ್ತಿರೋದು general medicine, general surgery, gynaecology, paediatrics ವಿಭಾಗದಲ್ಲಿ 30 ವರ್ಷಕ್ಕಿಂತ ಹೆಚ್ಚಿನ ಅನುಭವ ಇದೆ. ಇವತ್ತು ಮೈಸೂರಲ್ಲಿ ನೀವು ಏನು ಹೋಗ್ತಾ ಇದ್ದೀರಾ, ಎಕ್ಸ್ಪೀರಿಯನ್ಸ್ ಡಾಕ್ಟರ್ ಬೇಕು, ನಾಲೆಜ್ ಚೆನ್ನಾಗಿರ್ಬೇಕು, ಹ್ಯಾಂಡ್ಸ್ ಆನ್ ಕ್ಲೀನ್ ಆಗಿರ್ಬೇಕು, ಆ ಡಾಕ್ಟರ್ಗಳು ಇಲ್ಲಿ ಬರ್ತಾ ಇದ್ದಾರೆ. ಅದು ಅವ್ರಿಗೆ PG ಡಾಕ್ಟರ್ಸ್ಗಳಿಗೆ ಟ್ರೈನ್ ಮಾಡಿರೋ ಡಾಕ್ಟರ್ಸ್ಗಳು ಎಲ್ಲರೂ ಕೂಡ ಬಹಳ ನುರಿತ ವೈದ್ಯಕೀಯರು. ಅಡಿಷನಲಿ ಜನತೆಗೆ ಅನುಕೂಲ ಆಗಲಿ ಅಂತ ಫಾರ್ಮಸಿ ಔಷಧಿಗಳು, ಈಗ ಏನ್ ಮೆಡಿಸಿನ್ಸ್ಗಳಿದೆ, 15% ರಿಯಾಯಿತಿ ಕೊಡ್ತಾ ಇದೆ, ಡಿಸ್ಕೌಂಟ್ ಕಂಪ್ಲೀಟ್ಲಿ.
Then ಇಲ್ಲಿ ನೋಡಿರ್ಬೋದು, ಯಾವುದೇ ತರದ ನಮ್ಮ ಒಂದು ಡಯಾಗ್ನೋಸ್ಟಿಕ್ ಪರೀಕ್ಷೆಗೆ ಯಾವುದೇ ಕಾರಣಕ್ಕೆ ರಿಯಾಯಿತಿ ಇಲ್ಲ. ಬಟ್ ನಮ್ಮ ಕೆವಿಸಿ ಲಕ್ಷ್ಮಿ ಆಸ್ಪತ್ರೆಯ ಡಯಾಗ್ನೋಸ್ಟಿಕ್ ಟೀಮ್ ಇಂದ 20%ಗಳು ಫ್ಲಾಟ್ ಆಗಿ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಡಯಾಗ್ನೋಸ್ಟಿಕ್ ಏನಿದೆ 20% ಫ್ಲಾಟ್ ಆಗಿ ಖಂಡಿತ ಅನೌನ್ಸ್ ಮಾಡ್ತಾ ಇದ್ದೀವಿ. ಅಡಿಷನಲಿ ನಮ್ದು ರೈತರಿಗೋಸ್ಕರ, ಏನಕ್ಕೆ ನಾನು ರೈತರು ಅಂತ ಹೇಳ್ತೀನಿ, ನಮ್ಮ ರೈತ ಪ್ರಧಾನ ಪ್ರದೇಶವಾದ ಪಾಂಡವಪುರದಲ್ಲಿ ಯಶಸ್ವಿನಿ ಕಾರ್ಡ್ ಹೊಂದಿರೋರು ಯಾರೇ ಇದ್ರು ಕೂಡ ಅವ್ರಿಗೆ ಮೊಣಕಾಲು ಮತ್ತು ಶಸ್ತ್ರಚಿಕಿತ್ಸೆಯನ್ನು ಪೂರ್ವವಾಗಿ ಉಚಿತವಾಗಿ ನಾವು ಕೊಡ್ತಾ ಇದೀವಿ. ಅಡಿಷನಲಿ ನಮ್ಮ ಸ್ಪೈನ್ ಸರ್ಜರಿ ಏನಿದೆ, ನಮ್ಮ ರಾಜೇಶ್ ಅವರು, ನಮ್ಮ ಡಾಕ್ಟರ್ ನಂದೀಶ್ ಅವರು ಓಪನ್ ಆಗಿ ಫಸ್ಟ್ ಹೇಳಿದ್ರು, ನಮ್ಮ ರೈತರಿಗೆ ಬಹಳ ಅನುಕೂಲ ಆಗಲಿ, ಮೊದಲಿಂದ ನಾವು ಮಾಡಬೇಕಾಗಿರೋದೇ ಅದು. ಯಶಸ್ವಿನಿ ಕಾರ್ಡ್ ಹೋಲ್ಡರ್ಗೆ ಮ್ಯಾಕ್ಸಿಮಮ್ ನಮಗೆ ಉಚಿತವಾಗಿ ಮಾಡೋಣ ನಾವು, ಯಾವುದೇ ರೀತಿ ಅಡಿಷನಲ್ ತಗೊಳ್ಳೋದು ಬೇಡ, ಅವ್ರ ಅನುಕೂಲ ಆಗಿದೆ, ರೈತರಿಗೆ ಏನ್ ಅನುಕೂಲ ಆಗಿದೆ ಮೇನ್ ಇಂಪಾರ್ಟೆಂಟ್ ಅನ್ನೋ ಕಾರಣಕ್ಕೆ ಹೇಳಿದ್ರು. ಪ್ರತಿಯೊಬ್ಬರು ಹುಡುಕಿದ್ರೆ ನಮ್ಮ ಆರಿಜಿನ್ ತೆಗೆದ್ರೆ ಎಲ್ಲರೂ ರೈತರೇ ಆಗಿರ್ತೀವಿ ನಾವು. ಕೊನೆಯದಾಗಿ ನಾನು ಏನ್ ಹೇಳಿ ಬಯಸ್ಕೊಳ್ತೀನಿ ಅಂತಂದ್ರೆ, ಲಕ್ಷ್ಮಿ ಆಸ್ಪತ್ರೆ ಲಾಭಕ್ಕಿಂತ ಹೆಚ್ಚಾಗಿ ನಾವು ಮಾನವೀಯತೆಗೆ ಆದ್ಯತೆ ನೀಡ್ತಾ ಇದ್ದೀವಿ. ನಮ್ಮ ಸ್ಲೋಗನ್ ಅದು ರೈಟ್ ಕೇರ್ ರೈಟ್ here. ಅದೇ ರೀತಿ ಗುಣಮಟ್ಟದ ಚಿಕಿತ್ಸೆ, ಮಾನವೀಯ ಸೇವೆ, ಇದೇ ನಮ್ಮ ಲಕ್ಷ್ಮಿ ಆಸ್ಪತ್ರೆಯ ಒಂದು ತತ್ವ ಆಗಿದೆ.
ಮೂಳೆಗಳ ಶಸ್ತ್ರಚಿಕಿತ್ಸಾ ತಜ್ಞರಾದ ಡಾಕ್ಟರ್ ನಂದೀಶ್ ಕುಮಾರ್ ಕೆಸಿ ಮಾತನಾಡಿ, ಹಲವು ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಸೇವೆ ಸಲ್ಲಿಸಿರುವ ಅನುಭವದೊಂದಿಗೆ 2021ರಿಂದ ಕೆವಿಸಿ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಮೈಸೂರಿನ ಕೆವಿಸಿ ಆಸ್ಪತ್ರೆಯ ಮಾದರಿಯಲ್ಲೇ ಪಾಂಡವಪುರದಲ್ಲೂ ಗುಣಮಟ್ಟದ ಸೇವೆ ನೀಡಲು ಎಲ್ಲ ವೈದ್ಯರ ಸಹಕಾರದೊಂದಿಗೆ ಪ್ರಾರಂಭ ಮಾಡಿದ್ದು, ಮತ್ತಷ್ಟು ಸೇವೆ ಮಾಡಲು ಹೆಚ್ಚಿನ ಅವಕಾಶ ಮತ್ತು ಯೋಜನೆಗಳನ್ನು ರೂಪಿಸಲಾಗಿದೆ ಎಂದು ಹೇಳಿದರು.
ಎಲ್ಲ ಕೊನೆಯದಾಗಿ ಟೀಮ್ಗಳು ಫ್ರೀ ಪ್ರತಿಯೊಬ್ಬರಿಗೂ ಕೂಡ ಇದು ಕೂಡ ನಡೀತಾ ಇದೆ ಸರ್. ಎಲ್ಲಾ ವರ್ಗದವ್ರಿಗೂ ಎಲ್ಲಾ ಒಂದು ಪ್ರತಿಯೊಬ್ಬರು ಕೂಡ ಇನ್ವಿಟೇಷನ್ ಕಳಿಸಿದೀವಿ. ಮತ್ತೆ ಅವ್ರು ಹೇಳ್ದಂಗೆ ಇಲ್ಲಿಂದ ಅಕಸ್ಮಾತ್ ಹೋಗ್ಬೇಕಾದ್ರೆ ಲಕ್ಷ್ಮಿ ಹಾಸ್ಪಿಟಲ್ ಮುಖಾಂತರ ಫ್ರೀ ಆಂಬ್ಯುಲೆನ್ಸ್ ಕೂಡ ಕಳಿಸ್ಕೊಡ್ತೀವಿ ಮೈಸೂರು ಕೆವಿಸಿ ಹಾಸ್ಪಿಟಲ್.
ಹೊಸ್ದಾಗಿ ಬರೋಂಥ
ಟ್ರೈನಿಂಗ್ ಎಲ್ಲ ಪಾಂಡಿಚೇರಿ, ಮುಂಬೈ ಮತ್ತು ಜಪಾನಲ್ಲಿ ಆಗಿದೆ. ಹತ್ತಾರು ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಿದ್ದೀನಿ. ಪ್ರೈವೇಟ್ ಮತ್ತು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕೆಲಸ ಮಾಡಿದ್ದೀನಿ. 7 ಇಯರ್ಸ್ JSS medical ಕಾಲೇಜಲ್ಲಿ ಕೆಲಸ ಮಾಡಿದ್ದೆ ನಾನು. 2021ರಿಂದ ಕೆವಿಸಿ ಆಸ್ಪತ್ರೆ ಶುರು ಮಾಡಿದ್ವಿ ನಾವು. ಸೊ ನಿಮಗೆಲ್ಲ ತಿಳಿದಿರೋ ಹಾಗೆ ಸಾಕಷ್ಟು ಚೆನ್ನಾಗಿ ನಡೀತಾ ಇದೆ ಕೆವಿಸಿ ಆಸ್ಪತ್ರೆ. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅದು, one of the leading hospitals in Mysuru. ಅದೇ ಹಾಸ್ಪಿಟಲ್ನ ನಾವು ಪಾಂಡವಪುರಕ್ಕೆ ಎಕ್ಸ್ಟೆಂಡ್ ಮಾಡೋ ನಮ್ಮದು ಆಂಬಿಷನ್ ಇತ್ತು. ಅದನ್ನು ಈಗ ನಮ್ಮ ಡಾಕ್ಟರ್ ರಾಜೇಶ್ ಅವರಾಗಿರಲಿ, ಚೇತನ್ ಅವರಾಗಿರಲಿ, ಕಮಲಾಕ್ಷಿ ಮೇಡಮ್ ಆಗಲಿ, ಭಾಸ್ಕರ್ ಅವರ ಸಹಕಾರದಿಂದ ಇಲ್ಲಿ ಎಕ್ಸ್ಟೆನ್ಷನ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಬಡವರಿಗೆ, ಮಧ್ಯಮ ವರ್ಗದವರಿಗೆಲ್ಲ ಎಟಕ್ಲಿ ಅನ್ನೋದು ನಮ್ಮ ಆಶಾಭಾವ. ನಿಮ್ಮೆಲ್ಲ ಸಹಕಾರ ನನಗಿರಲಿ. Thank you.
ನಾನು ಡಾಕ್ಟರ್ ರಾಜೇಶ್ ಅಂತ, ಕನ್ಸಲ್ಟೆಂಟ್ ನ್ಯೂರೋ ಸರ್ಜನ್. ಈಗ ಸದ್ಯಕ್ಕೆ ಕೆವಿಸಿ ಹಾಸ್ಪಿಟಲ್ ಇದ್ದೀನಿ. ನಾನು ಓದಿದ್ದೆಲ್ಲ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ. ಮತ್ತು ಅದಾದಮೇಲೆ ಕ್ಯಾಲಿಕಟ್ಟಲ್ಲಿ ನಾನು ನ್ಯೂರೋ ಸರ್ಜರಿ ಓದಿ ಆಲ್ಮೋಸ್ಟ್ ಇವಾಗ ಲಾಸ್ಟ್ 10 ಇಯರ್ಸಿಂದ ನ್ಯೂರೋ ಸರ್ಜರಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ನಾನು ಎಲ್ಲ ಥರ ಹಾಸ್ಪಿಟಲಲ್ಲೂ ಕೆಲಸ ಮಾಡಿ ಬಂದಿದ್ದೀನಿ. ಕೆವಿಸಿ ಹಾಸ್ಪಿಟಲಲ್ಲಿ ಲಾಸ್ಟ್ 3 ಇಯರ್ಸಿಂದ ನಾನು ಅಸೋಸಿಯೇಟ್ ಆಗಿ, ಅಂದರೆ ಕೆವಿಸಿ ಹಾಸ್ಪಿಟಲ್ ಕೆಲಸ ಮಾಡ್ತಾ ಇದ್ದೀನಿ. ಈ ಕೆವಿಸಿ ಹಾಸ್ಪಿಟಲ್ ಏನು ಇತ್ತು ಲಾಸ್ಟ್ 3 ವರ್ಷದಲ್ಲಿ ಅಂತಂದರೆ, ಈ ಹಾಸ್ಪಿಟಲ್ನ ಬೆಳೆಸಿದ್ದು, ಸ್ಟಾರ್ಟ್ ಮಾಡಿದ್ದು ಎಲ್ಲ ಡಾಕ್ಟರ್ಗಳೇ ಆಗಿದ್ದಾರೆ. ಅಂದರೆ ಡಾಕ್ಟರ್ ನಂದೀಶು, ಇವರು ಅಣ್ಣ, ದೊಡ್ಡಣ್ಣ ಡಾಕ್ಟರ್ ವೇಣುಗೋಪಾಲ್, ಮತ್ತೆ ಇನ್ನೊಬ್ರು ಡಾಕ್ಟರ್ ದೀಪಕ್ ಗೌಡ ಅಂತ. ಇವ್ರು ಮೂರು ಜನನೇ ಈ ಹಾಸ್ಪಿಟಲ್ನ ಸ್ಟಾರ್ಟ್ ಮಾಡಿರೋದು. ಅಂದ್ರೆ ಹಾಸ್ಪಿಟಲ್ನ ಸ್ಟಾರ್ಟ್ ಮಾಡೋ ಉದ್ದೇಶ ಅವ್ರಿಗೆ ಇದ್ದಿದ್ದು, ಆ ಟೈಮಲ್ಲಿ, ಕೋವಿಡ್ ಟೈಮಲ್ಲಿ ಎಲ್ಲರ ಕಡೆನೂ ತುಂಬಾನೇ ಅವ್ರದ್ದು ಪರ್ಸನಲ್ ಪ್ರಾಬ್ಲಮ್ಸ್ನ ನೋಡಿ ಅವರು ಬೇಡ, ನಮ್ಮದೇ ಹಾಸ್ಪಿಟಲ್ ಬೇಕು ಅಂತ ಹೇಳಿ ಅವ್ರು ಮೂರು ಜನ ಡಾಕ್ಟರ್ಸ್ ಅದನ್ನು ಸೇರ್ಕೊಂಡ್ರು. ಸೊ ನಾನು ಈ ಲಾಸ್ಟ್ 3 ಇಯರ್ಸ್ ಇಂದ ಅಡಿಷನಲಿ ಒಬ್ಬ ಡಾಕ್ಟರ್ ಆಗಿನೇ ಆ ಕೆವಿಸಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಗೆ ಬಂದಿದ್ದೀನಿ. ಸೊ ಇವರ ಲಾಸ್ಟ್ ಈಗ ಆಲ್ರೆಡಿ ಚೇತನ್ ಅವ್ರು ಹೇಳ್ದಂಗೆ ಪಾಂಡವಪುರದಲ್ಲಿ ಕೆ.ವಿ. ಚಿನ್ನಯ್ಯ ಅವರು ಮತ್ತೆ ಶ್ರೀಮತಿ ಲಕ್ಷ್ಮಿ, ಅಂದ್ರೆ ಅವರು ವೈಫ್, ಅವ್ರ ಕಡೆಯಿಂದ ಈಗ ಹೇಗೆ ಕೆವಿಸಿ ಹಾಸ್ಪಿಟಲ್ನ ಅವರು ಹುಟ್ಟಾಕಿ ಇಲ್ಲಿಗೆ ಪಾಂಡವಪುರಕ್ಕೆ ಏನಾದ್ರು ಮಾಡಬೇಕು ಅಂದ್ರೆ ಅಲ್ಲಿದು ಅವರ ಲೋಕಲ್ ಸ್ಥಳದಲ್ಲಿ ಒಂದು ಹೊಸ ಹಾಸ್ಪಿಟಲ್ ಉದ್ಘಾಟನೆ ಮಾಡಿ ಅವರು they are like trying to help people around. ಅಂದ್ರೆ mostly KVC hospital, KVC group of institution ಇಂದ ಅವ್ರು ಅಲ್ಲಿನೂ ಅಂತ ನಾನು ನೋಡ್ದಂಗೆ ಲಾಸ್ಟ್ 3 ವರ್ಷದಲ್ಲಿ ನಾನು ನ್ಯೂರೋ ಸರ್ಜನ್ ಆಗಿ, ಸೂಪರ್ ಸ್ಪೆಷಲಿಸ್ಟ್ ಆಗಿ ಅಲ್ಲಿ ಅಷ್ಟೊಂದು ಲಾಭ ಮಾಡಬೇಕು ಅಥವಾ ಪ್ರತಿಯೊಂದು ಡಾಕ್ಟರ್ನೂ ಜಾಸ್ತಿ ಬಂದಿರೋ ದುಡ್ಡಲ್ಲಿ ತುಂಬಾ ಜಾಸ್ತಿ ತಗೊಂಡು ಮನೆಗೆ ಹೋಗ್ಬೇಕು ಅನ್ನೋ ಇಂಟೆನ್ಷನ್ ಅಲ್ಲಿ ನಡೀತಾ ಇಲ್ಲ. ಬಟ್ ಯಾವುದೇ ರೀತಿ ನಾನು ನೋಡ್ದಂಗೆ ಅದು ಕೈಂಡ್ ಆಫ್ ಹೆಂಗೆ ಅಂತಂದ್ರೆ, ಇಲ್ಲ ದುಡ್ಡಿಲ್ಲ ಅಂದವ್ರಿಗೆ ಆಲ್ಮೋಸ್ಟ್ ಫ್ರೀಯಾಗಿ ನಡೀತಾ ಇದೆ. ಈಗ ಹೇಳ್ದಂಗೆ ಅವರು ಸುಮಾರು ಸ್ಕೀಮ್ಗಳು ಹೇಳ್ದಂಗೆ ಯಶಸ್ವಿನಿ ಇರೋರಿಗೆ ನಾನು ನೋಡ್ದಂಗೆ ನಾನು ಸ್ಪೈನ್ ಸರ್ಜರಿ, ಡಾಕ್ಟರ್ ನಂದೀಶ್ ಅವರು ಸ್ಪೈನ್ ಸರ್ಜನ್, ನಾನು ಸ್ಪೈನ್ ಸರ್ಜನ್. ಸೊ ಬೇಸಿಕಲಿ ಏನಾಯ್ತು ಅಂತಂದ್ರೆ, ನಾವು ಓಕೆ ಮಾಡಲೇಬೇಕು, ಇದು ಆಗಲ್ಲ ಸರ್, ಇವ್ರ ಹತ್ರ ದುಡ್ಡಿಲ್ಲ ಅಂತ ನಾನು ಅವ್ರಿಗೆ ಹೇಳಿದಾಗ, ಇಲ್ಲ ಪರವಾಗಿಲ್ಲ, ಫ್ರೀಯಾಗಿ ಮಾಡಿ ಅಂತ ಹೇಳ್ತಾರೆ. ಇಲ್ಲ ತುಂಬಾ ದುಡ್ಡಿರೋರ ಹತ್ರ ನಾವು ಓಕೆ, ಅವ್ರ ಇನ್ಶೂರೆನ್ಸ್ ಇದೆ ಅಂತಂದ್ರೆ we are like trying to balance. ಯಾರ ಹತ್ರ ಇಲ್ಲ ಅವ್ರಿಗೆ ಕೊಡೋದಾಗ್ಲಿ, ಯಾರ ಹತ್ರ ಇದೆ ಅವ್ರ ಕಡೆಯಿಂದ ಈ ಕಡೆ ಡೊನೇಟ್ ಮಾಡಿ ಅಂತ ಹೇಳೋದಾಗ್ಲಿ ನಡೀತಾ ಇದೆ ಈ ಹಾಸ್ಪಿಟಲ್ ನಾನು ನೋಡ್ದಂಗೆ. ಸೊ ಕೈಂಡ್ ಆಫ್ ನನಗೆ ಅದು ಆ ಆಟಿಟ್ಯೂಡ್ ಇಷ್ಟ ಆಗಿ ನಾನು ಅವ್ರ ಜೊತೆ ಸೇರ್ಕೊಂಡು ಏನಾದ್ರು ಮಾಡಬೇಕು ಅಂತ ಹೇಳಿ ಇಲ್ಲಿ ಪಾಂಡವಪುರದಲ್ಲಿ ಅವರು ಹೊಸ ಹಾಸ್ಪಿಟಲ್ ಇದು ಮಾಡುವಾಗ ನಾನು ಅವ್ರ ಜೊತೆ ಕೈ ಸೇರಿಸ್ಕೊಂಡು we are like trying to build a new setup in Pandavapura. So ನಮ್ದೇನಂತಂದ್ರೆ, ನೀವು ಮಾಧ್ಯಮ ಮಿತ್ರರು ಇಲ್ಲಿ ಲೋಕಲ್ ಲೈಟ್ಸ್ ಅನ್ನ ಕೇಳ್ಕೊಳ್ಳೋದೇನಂತಂದ್ರೆ, ನಾವು ಅಲ್ಲಿ ಹೇಗೆ ಲಾಸ್ಟ್ 3 ಇಯರ್ಸ್ ಅಲ್ಲಿ we have seen an exponential growth, ಇಲ್ಲೂ ಅದೇ ತರ ನಮಗೆ ಸ್ವಲ್ಪ ಸ್ಪಂದಿಸಿ ನೀವು ಹೆಲ್ಪ್ ಮಾಡಿದ್ರೆ ಪ್ರಾಬ್ಲಿ ಇಲ್ಲಿ ನಾವು ಅಲ್ಲಿ ಏನು ಸರ್ವಿಸಸ್ ಕೊಡ್ತಾ ಇದೀವೋ ಅಲ್ಲಿ ಇಲ್ಲೂ ಅದೇ ಸರ್ವಿಸಸ್ನ ಮೋರ್ ಕೈಂಡ್ ಆಫ್ ಅಫೋರ್ಡಬಲ್ ಇದರಲ್ಲಿ ಕೊಡ್ಬೋದು. ಯಾಕಂತಂದ್ರೆ ನಾವು ನಮ್ಮ ಇಂಟೆನ್ಷನ್ ಮೊದಲು ಪಾಂಡವಪುರದಲ್ಲಿ ಮಾಡಬೇಕು ಅಂತ, ಆಮೇಲೆ ಮೈಸೂರ್ದು ನಾಲ್ಕು ದಿಕ್ಕಲ್ಲಿ ಒಂದೊಂದು ಸ್ಯಾಟಲೈಟ್ ಹಾಸ್ಪಿಟಲ್ಸ್ನ ಮಾಡಬೇಕು ಅನ್ನೋದು ಅವ್ರ ಗೋಲ್ ಇದೆ. ಸೊ ಅದಕ್ಕೆ ನಿಮ್ದೆಲ್ಲರೂ ಸಹಕಾರ ಇದ್ರೆ ಮೋಸ್ಟ್ಲಿ ಇನ್ನೊಂದು ನೆಕ್ಸ್ಟ್ ವಿತಿನ್ 10 ಇಯರ್ಸ್ ಅಲ್ಲಿ ನಾವು ಎಲ್ಲ ಸ್ಯಾಟಲೈಟ್ ಟೌನ್ಸ್ ಅಲ್ಲೂ ಒಂದೊಂದು ಹಾಸ್ಪಿಟಲ್ನ group of KVC group of hospitals ಇಂದ ತರೋಣ ಅನ್ನೋದು ಅವ್ರ ಇಂಟೆನ್ಷನ್ ಇದೆ. ಸೊ ಕೈಂಡ್ ಆಫ್ ನಿಮ್ಮ ಕಡೆಯಿಂದ ಅದಕ್ಕೆ ಹೆಲ್ಪ್.
ಬಗ್ಗೆ ಮಾತ್ರ ನಾನು ಮಾತಾಡ್ತೀನಿ. ಯಾವುದು ಅಂತ ಹೇಳಿದ್ರೆ ರೆಸ್ಪಾನ್ಸ್ ಬಗ್ಗೆ. ಯಾರಾದ್ರು ಯಾರು ಬರ್ತಾರೆ, ಅವ್ರಿಗೆ ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ, ಅದು ಇಂಪಾರ್ಟೆಂಟ್ ಅಂತ. ಹೌದು ಸರ್, ಅದು ತುಂಬಾ ಇಂಪಾರ್ಟೆಂಟು. ಇವಾಗ ಏನು ಲೋಕಲ್ ಜನಗಳನ್ನ ನಾವು ತೊಗೊಂಡಿದ್ದೀವಿ, ಯಾಕಂದರೆ ಅವರೂ ಕೂಡ ಕ್ವಾಲಿಫೈಡ್ ನರ್ಸಸ್ಗಳೇ ಆಗಿರ್ತಾರೆ, ಟೆಕ್ನಿಷಿಯನ್ಸ್ ಆಗಿರ್ತಾರೆ, ಡಾಕ್ಟರ್ಸ್ಗಳೇ ಆಗಿರ್ತಾರೆ. ಬಟ್ ಆಗ್ಲೇ ಕೂಡ ನಾವು ಸಂಸ್ಥೆ ಇಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಆಗೇನೆ ಒಂದು 6-7 ತಿಂಗಳ ಹಿಂದೆನೇ ಅವ್ರನ್ನ ಹೈರ್ ಮಾಡಿ ಅವ್ರಿಗೆಲ್ಲ ಏನೇನು ತರಬೇತಿಗಳು ಕೊಡಬೇಕು ಅದನ್ನೆಲ್ಲನೂ ಕೊಟ್ಕೊಂಡು ಬಂದಿದ್ವಿ. ಅದರ ಕ್ರಿಟಿಕಲ್ ಪೇಷಂಟ್ ಬಂದರೆ ಅವ್ರಿಗೆ ಹೇಗೆ ರೆಸ್ಪಾಂಡ್ ಮಾಡಬೇಕು, ಹೇಗೆ ಟ್ರೀಟ್ಮೆಂಟ್ ಮಾಡಬೇಕು, ಇನಿಷಿಯಲ್ ಕಾಲ್ಸ್ಗಳನ್ನ ಹೇಗೆ ತಗೋಬೇಕು, ಡಾಕ್ಟರ್ಸ್ಗಳಿಗೆ ಹೇಗೆ ಫಾಲೋಅಪ್ ಮಾಡಬೇಕು. ಮತ್ತು ಫಸ್ಟ್ ಬಂದಿದ್ದು ಅವ್ರ ಕೆಲಸ ಏನಂತಂದರೆ sir, assess of the ಪೇಷಂಟ್ ಕೇರ್ ಆಯಿತಾ. ನಮ್ಮದು ಮುಖ್ಯ ಧ್ಯೇಯ ಇರೋದಂತಂದರೆ ರೈಟ್ ಕೇರ್ ರೈಟ್ here, ಅಂದರೆ ಸರಿಯಾದ ಚಿಕಿತ್ಸೆ ಸರಿಯಾದ ಸ್ಥಳದಲ್ಲಿ, ಅಂದರೆ ಲಕ್ಷ್ಮೀ ಹಾಸ್ಪಿಟ್ಲಲ್ಲಿ. ಇನ್ನು ಮಿಕ್ಕವರೆಲ್ಲ ಹೇಳ್ದಂಗೆ ನಮ್ಗೆ ಏನೇನು ಸವಲತ್ತುಗಳಿದೆ ಅದನ್ನೆಲ್ಲನೂ ಕೂಡ ಸ್ಟಾರ್ಟ್ ಮಾಡ್ತೀವಿ. ಇನ್ ಕೇಸ್ ಇಲ್ಲಿ ಕೊಡೋಕ್ಕಾಗದೇ ಇರೋಂಥದ್ದನ್ನ ನಮ್ಮ ಕೆವಿಸಿ ಹಾಸ್ಪಿಟಲ್ ಏನು ಮೈಸೂರಲ್ಲಿ ಏನು ಮೇನ್ ಬ್ರಾಂಚ್ ಇದೆ, ಫ್ರೀಯಾಗಿ ಆಂಬ್ಯುಲೆನ್ಸ್ ಸರ್ವಿಸ್ ಮುಖಾಂತರ ನಾವು ತಲುಪ್ಸೋಕ್ಕೆ ಏರ್ಪಾಡು ಮಾಡ್ತೀವಿ ಸರ್.